ವೀಕ್ಷಕರೇ, ವಾದ ಪ್ರತಿವಾದದಿಂದ ಖಂಡಿತವಾಗಿಯೂ ಉತ್ತರ ಸಿಗೋದಿಲ್ಲ. ನಿಮ್ಮ ಒಂದು ಮೌನ ಸಾವಿರ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ. ಯಾಕಂದರೆ ಮೌನಕ್ಕಿರುವ ಬೆಲೆ ಮಾತಿಗೆ ಯಾವತ್ತೂ ಇರೋದಿಲ್ಲ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿಯವರಿಗೆ ಗುರುವಿನ ಗೋಚಾರದ ಫಲ ಹೇಗಿರಲಿದೆ ಅಂತ ನೋಡೋಣ. ಮೇ ಹದಿನೈದಕ್ಕೆ ಗುರು ವೃಷಭ ರಾಶಿಯಿಂದ ನಿಮ್ಮ ಕುಟುಂಬ ಸ್ಥಾನವಾದ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಒಂದು ವರ್ಷಗಳ ಕಾಲ ಗುರು ನಿಮ್ಮ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ಒಂದೊಂದಾಗಿ ನೋಡೋಣ. ವೀಕ್ಷಕರೇ, ನಿಮ್ಮ ಸುಖ, ಸಂತೋಷ, ನಿಮ್ಮ ಕುಟುಂಬ, ಮನೆ, ವಾಹನಗಳು ಇದನ್ನೆಲ್ಲ ನಾಲ್ಕನೇ ಸ್ಥಾನದಿಂದ ನೋಡ್ತೀವಿ. ಗುರುವಿನ ಪ್ರವೇಶದಿಂದ ನಿಮಗೆ ಸಾಡೆ ಸಾತಿ ನಡೀತಾ ಇದ್ರೂ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಗುರು ನಿಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ಸಂತೋಷವನ್ನು ಕೊಡ್ತಾನೆ. ನೀವೇನಾದರೂ ಸೈಟ್ ತಗೋಬೇಕು ಅಂದ್ಕೊಂಡಿದ್ರೆ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ, ಅಥವಾ ಆಲ್ರೆಡಿ ಮನೆ ಕಟ್ಟುತ್ತಾ ಇದ್ದು ನಿಮ್ಮ ಕೆಲಸ ಅರ್ಧಕ್ಕೆ ನಿಂತು ಹೋಗಿದ್ರೆ ಪುನಾರಂಭ ಆಗುತ್ತೆ. ಮನೆ ಖರೀದಿ ಹಾಗೂ ನಿವೇಶನ ಖರೀದಿ ಮಾಡೋದಕ್ಕೆ ಈ ಒಂದು ವರ್ಷ ಉತ್ತಮವಾಗಿರುತ್ತೆ. ಹಾಗೆ ನಿಮ್ಮ ಕುಟುಂಬದಲ್ಲಿ ವೈಮನಸ್ಯಗಳು, ಒಳಜಗಳಗಳು ಇದ್ದರೆ ಗುರುವಿನ ಅನುಗ್ರಹದಿಂದ ಅದೆಲ್ಲ ಬಗೆಹರಿಯುತ್ತೆ. ಗುರು ಅತ್ಯಂತ ಶುಭಗ್ರಹ. ಗುರು ಯಾವುದೇ ಮನೆಯಲ್ಲೇ ಇದ್ದರೂ ಆ ಮನೆಯನ್ನು ವೃದ್ಧಿ ಮಾಡ್ತಾನೆ, ಕಷ್ಟಗಳಿಂದ ಕಾಪಾಡ್ತಾನೆ. ಸಾಕ್ಷಾತ್ ದೇವತೆಗಳು ಕೂಡ ಗುರುವಿನ ಮಾರ್ಗದರ್ಶನ ತಗೋತಾರೆ. ಗುರು ನಾಲ್ಕನೇ ಮನೆಯಲ್ಲಿ ಕೂತು ನಿಮ್ಮ ಎಂಟನೇ ಮನೆಯನ್ನು ನೋಡೋದ್ರಿಂದ ಈ ವರ್ಷ ನಿಮಗೆ ಗುಪ್ತ ವಿದ್ಯೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಜ್ಯೋತಿಷ್ಯ ಇರ್ಬೋದು ಅಥವಾ ಮತ್ತೆ ಇನ್ಯಾವುದೇ ಗುಪ್ತ ವಿದ್ಯೆ ಇರ್ಬೋದು. ಹಾಗೆ ನೀವು ಕ್ರಾನಿಕ್ ಹೆಲ್ತ್ ಕಂಡೀಷನ್ಸಿಂದ ಬಳಲ್ತಾ ಇದ್ದರೆ, ಕೆಲವರಿಗೆ ಹಲವು ವರ್ಷಗಳಿಂದ ಆರೋಗ್ಯ ಸಮಸ್ಯೆಗಳಿರುತ್ತೆ, ಎಷ್ಟೇ ಚಿಕಿತ್ಸೆ ತಗೊಂಡ್ರೂ ವಾಸಿ ಆಗ್ತಾ ಇರಲ್ಲ. ಈ ಥರದ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಗುರುವಿನ ಅನುಗ್ರಹದಿಂದ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ನಿಮಗೆ ಇನ್ಶೂರೆನ್ಸ್ ಹಣ ಬರೋ ಸಾಧ್ಯತೆ ಇದೆ. ಹಾಗೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ ನಿಮಗೆ ಬಂದಿಲ್ಲ, ತೊಂದರೆ ಆಗ್ತಾ ಇದೆ ಅಂದರೆ ಅದೆಲ್ಲ ಬಗೆಹರಿದು ಪಿತ್ರಾರ್ಜಿತವಾಗಿ ನಿಮ್ಮ ಪಾಲಿಗೆ ಏನು ಬರಬೇಕು ಅದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ಇದು ಒಳ್ಳೆ ಕಾಲ. ಈ ಸಮಯದಲ್ಲಿ ಪ್ರಯತ್ನ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಸಮಯ ನಮಗೆ ಅನುಕೂಲಕರವಾಗಿದೆ ಅಂದಾಗ ನಮ್ಮ ಕೆಲಸಗಳನ್ನು ಮಾಡಿ ಮುಗಿಸ್ಕೋಬೇಕು. ಗುರು ನಿಮ್ಮ ಹತ್ತನೇ ಮನೆಯನ್ನು ನೋಡೋದ್ರಿಂದ ನಿಮಗೆ ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗುತ್ತೆ. ಪ್ರಮೋಷನ್ಗೋಸ್ಕರ ಯಾರೆಲ್ಲ ಕಾಯ್ತಾ ಇದ್ದೀರಾ, ನಿಮಗೆ ಪ್ರಮೋಷನ್ ಸಿಗೋ ಸಾಧ್ಯತೆ ಈ ವರ್ಷ ಹೆಚ್ಚಾಗಿದೆ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಆದರೂ ನೀವು ಕೆಲಸ ಮಾಡ್ತಾ ಇರೋ ಸಂಸ್ಥೆ ನಿಮ್ಮನ್ನು ಗುರುತಿಸ್ತಿಲ್ಲ. ನೀವು ಪರಿಶ್ರಮ ಹಾಕ್ತೀರಾ, ಮತ್ತಿನ್ಯಾರೋ ಬಂದು ಹೆಸರು ಪಡ್ಕೋತಾರೆ. ಈ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಗುರುವಿನ ಅನುಗ್ರಹದಿಂದ ನಿಮಗೆ ರೆಕಗ್ನೈಸೇಷನ್ ಸಿಗುತ್ತೆ, ಹೆಸರು, ಕೀರ್ತಿ, ಪ್ರತಿಷ್ಠೆ ಬರುತ್ತೆ.
ನಿಮ್ಮ ಕಂಪನಿ ನೀವು ಮಾಡ್ತಾ ಇರೋ ಕೆಲಸವನ್ನು ಮೆಚ್ಚಿ ನಿಮಗೆ ಹೊಸ ಜವಾಬ್ದಾರಿಯನ್ನು ಕೊಡ್ಬೋದು. ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮದೇ ಬ್ರ್ಯಾಂಡ್ ಇದೆ ಅಂದಾಗ ನಿಮ್ಮ ಕಂಪನಿಗೆ ಒಳ್ಳೆ ಹೆಸರು ಬರುತ್ತೆ. ಜನಗಳು ನಿಮ್ಮನ್ನು ಗುರುತಿಸ್ತಾರೆ. ನಿಮ್ಮ ಕೆಲಸ ಕಾರ್ಯಗಳು ಸುಲಭವಾಗಿ ನಡ್ಕೊಂಡು ಹೋಗುತ್ತೆ. ನಿಮ್ಮ ಪ್ರೊಫೆಷನ್ನಲ್ಲಿ ಏನೇ ಸಮಸ್ಯೆಗಳಿದ್ರೂ ಬಗೆಹರಿಯುತ್ತೆ. ಗುರು ನಿಮ್ಮ ಹನ್ನೆರಡನೇ ಮನೆಯನ್ನು ನೋಡೋದ್ರಿಂದ ನಿಮಗೆ ಈ ಸಮಯದಲ್ಲಿ ಧಾರ್ಮಿಕ ಖರ್ಚುಗಳು ಹೆಚ್ಚಾಗುತ್ತೆ. ಧಾರ್ಮಿಕ ಪ್ರವಾಸ ಮಾಡೋದಕ್ಕೆ, ಹಾಗೆ ತೀರ್ಥಕ್ಷೇತ್ರಗಳ ದರ್ಶನಕ್ಕೆ ನೀವು ತುಂಬ ದಿನದಿಂದ ಯಾವುದಾದ್ರೂ ಧಾರ್ಮಿಕ ಸ್ಥಳಗಳಿಗೆ ಹೋಗಬೇಕು ಅಂದ್ಕೊಂಡಿದ್ರೆ ನಿಮ್ಮ ಆಸೆ ನೆರವೇರುತ್ತೆ. ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಕಂಫರ್ಟ್ಸು, ಮನೆ ಕಟ್ಟೋದಕ್ಕೆ, ವೆಹಿಕಲ್ ಪರ್ಚೇಸ್ ಮಾಡೋದಕ್ಕೆ, home appliances, T V, fridge, sofa ಇದನ್ನೆಲ್ಲ ತಗೊಳ್ಳೋಕ್ಕೆ ಕೂಡ ನಿಮ್ಮ ಹಣನ ಖರ್ಚು ಮಾಡ್ತೀರಾ. ಗುರು ಹಣನ ಯಾವಾಗಲೂ ಒಳ್ಳೆ ಕಾರ್ಯಕ್ಕೆ ಖರ್ಚು ಮಾಡಿಸ್ತಾನೆ. ನಿಮಗೆ ಸಾಡೆ ಸಾತಿ ನಡೀತಿದೆ, ತೊಂದರೆಗಳಂತೂ ಇರುತ್ತೆ. ತೊಂದರೆಗಳ ನಡುವೆ ಕೂಡ ಗುರುವಿನ ಅನುಗ್ರಹನೂ ಸಿಗುತ್ತೆ. ಇದು ಯಾವ ರೀತಿ ಅಂದರೆ, ಶನಿ ಒಂದು ಕಡೆ ಕಷ್ಟ ಕೊಟ್ಟರೆ ಗುರು ಮತ್ತೊಂದು ಕಡೆಯಿಂದ ನಿಮ್ಮ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿ ಕೊಡ್ತಾನೆ, ಸಹಾಯ ಮಾಡ್ತಾನೆ. ನಾನು ಮೀನರಾಶಿಯವ್ರಿಗೆ ಸಾಡೆ ಸಾತಿ ಹೇಗಿರುತ್ತೆ ಅಂತ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಆಸಕ್ತಿ ಇದ್ದವರು ಹೋಗಿ ನೋಡ್ಬೋದು. ಗುರುವಿನ ಆಶೀರ್ವಾದದಿಂದ ನಿಮಗೆ ಎಲ್ಲ ರೀತಿ ಶುಭವಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.